ಮಕ್ಕಳೇ, ಇವೆಲ್ಲ ಏನು? ಅಲ್ಫಾಬೆಟ್ಸ್. ಕನ್ನಡ ಕನ್ನಡದೊಳಗೆ ಹೆಂಗ ಸ್ವರಗಳು ಅದಾವಲ್ಲ, ಹಾಗೆ ಇಂಗ್ಲಿಷ್ ಅಕ್ಷರದಲ್ಲಿ ಕೂಡ ಸ್ವರಗಳು ಅದಾವು, ಹೌದಾ? ಈ ಇವು ಇಂಗ್ಲಿಷ್ ಅಕ್ಷರದಲ್ಲಿ ಸ್ವರಗಳು ಎಷ್ಟದಾವು?
ಪೂರಿ. ಐದು.
ಐದು. Very good. ಅವು ಯಾವ್ಯಾವ ಅನ್ನೋದನ್ನ ನೋಡೋಣ್ರೆ. ಶ್ರೇಯಸ್, ಕಮ್.
ಮಾಹೇರಾ ಸೀದಾ.
ಇದ್ರೊಳಗ ಒಂದು ಸ್ವರನ ತೆಗಿ. Very good. ಇದು ಒಂದು ಇಂಗ್ಲಿಷ್ ಅಕ್ಷರದಲ್ಲಿ ಸ್ವರ. ಹ್ಮ್, ಹೋಗು. Second one, Aira, come. ಮತ್ತೊಂದು ಸ್ವರ ತೆಗೆದುಕೊಡು. Very good. ಇದು ಒಂದು ಸ್ವರ.
Teacher.
Atifa, come.
Teacher, my
Very good.
Teacher, my
I, ಇದು ಒಂದು ಸ್ವರ.
Teacher,
come Abu. ನಂಗೆ ಗೊತ್ತಿಲ್ಲ, ನಾ ಆಗಲೇ ಹೇಳಿದೀನಿ ನಿಮ್ಗೆ ಸ್ವರ ಯಾವ್ಯಾವ ಅನ್ನೋದು. ನೆನ್ಪಿಟ್ಕೋಬೇಕು ನೀವು, ಹೌದಲ್ಲ? ಈಗ ಮೂರು ತೆಗ್ದಾರ ಅವ್ರು, ಇನ್ನು ಎರಡು ಅದಾವು.
ಮಾಹೇರಾ ಸೀದಾ ಬೆಟ್.
ಮಹಿರಾ, ಸೀದಾ ಬೈಟು.
F.
ಯಾವ ತೆಗಿತಿ ತೆಗಿ.
Teacher for ball.
Very good. ಅದು ಒಂದು ಕೂಡ ಸ್ವರ.
Teacher, teacher, my teacher.
ನೆನ್ಪಿಟ್ಕೊಂಡು ಹೇಳಪ್ಪ. ಹಾ, Askar Ali, come. Wow, super. ಭಾಳ ಶಾರ್ಪ್ ಅದಿರ್ ಬಿಡ. ಹಾ, ಇವು ಐದು ಏನು?
ಸರಗಳು.
ಸ್ವರಗಳು. Very good. ಕನ್ನಡದೊಳಗ ಹೆಂಗ ಸ್ವರಗಳು ಹದಿಮೂರು ಅದಾವಲ್ಲ, ಅದೇ ತರ ಇಂಗ್ಲಿಷ್ ಅಕ್ಷರದಲ್ಲಿ ಐದು ಸ್ವರಗಳು ಅದಾವು. ಗೊತ್ತಾಯ್ತಾ? Very good.
Cat to me. To me.